Rakshak Bullet ಈಗ ದರ್ಶನ್ ಮಗ ವಿನೀಶ್ಗೆ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿ ಮಾತನಾಡಿದ್ದಾರೆ. ಈ ಒಂದು ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಬನ್ನಿ ನೋಡ್ಕೊಂಬರೋಣ ಏನಂತ ಮಾತನಾಡಿದ್ರು ಅಂತ. ಸೊ ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡ ಚಿತ್ರರಂಗದ ಮೇರು ನಟ ಆಗಿರುವಂತಹ ದರ್ಶನ್ ಹಾಗೆ ಬುಲೆಟ್ ಪ್ರಕಾಶ್ ಇವರಿಬ್ಬರು ಕೂಡ ಸ್ನೇಹಿತರಾಗಿದ್ದರು. ಸೊ ಈಗಲೂ ಕೂಡ ಅವರ ಮಗ ರಕ್ಷಕ್ ಹಾಗೆ ದರ್ಶನ್ ಅವರ ಮಗ ವಿನೀಶ್ ಕೂಡ close friend ಆಗಿದ್ದಾರೆ. ಸೊ ದರ್ಶನ್ ಅವರು ಕಳೆದ ಏನು 1.5 ತಿಂಗಳು, 2 ತಿಂಗಳು ಹತ್ತತ್ರ ಬರ್ತಾ ಇದೆ. ಸೊ ಈ ಒಂದು ಇನ್ಸಿಡೆಂಟ್ ಇಂದ ಇಡೀ ಕನ್ನಡ ಚಿತ್ರರಂಗಕ್ಕೆ ಬೇಸರ ತರುವಂತಹ ವಿಚಾರ ಆಗಿದೆ. ಸೊ ಅವರ ಅಭಿಮಾನಿಗಳಿಗೆ ಇನ್ನೂ ಕೂಡ ಆ ನೋವು ಕರಗಿಲ್ಲ ಅಂತಾನೆ ಹೇಳ್ಬಹುದು. ಸದ್ಯ ರೇಣುಕಾಸ್ವಾಮಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರು ಅರೆಸ್ಟ್ ಆಗಿ ಜೈಲಿನಲ್ಲಿ ಸೆರೆವಾಸವನ್ನು ಅನುಭವಿಸ್ತಾ ಇದ್ದಾರೆ. ಸೊ ಈ ಒಂದು ನೋವನ್ನ ತಡೆಯಲಾಗದೆ ಅವರ ಪತ್ನಿ ವಿಜಯಲಕ್ಷ್ಮಿ ಹಾಗೆ ಅವರ ಮಗ ವಿನೀಶ್ ದರ್ಶನ್ ಅವರು ಕೂಡ ದೇವರ ದರ್ಶನವನ್ನ ಮಾಡೋದು, ಒಂದು ಪ್ರಸಾದವನ್ನ ಕೊಡೋದು. ಆದರೆ ಅಪ್ಪನನ್ನ ನೆನೆದು ನೆನೆದು ವಿನೀಶ್ ದರ್ಶನ್ ಕಣ್ಣೀರನ್ನ ಇಡ್ತಾ ಇದ್ದಾನೆ. ಈ ಒಂದು ಸಮಯಕ್ಕೆ ಸಂದರ್ಭ ವಿಚಾರ ತಿಳಿತಿದ್ದಂತೆ ರಕ್ಷಕ್, ಬುಲೆಟ್ ರಕ್ಷಕ್ ಅವರು ಕೂಡ ವಿನೀಶ್ಗೆ ಕರೆ ಮಾಡಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಹೇಗಿದೆಯಾ, ಬೇಜಾರ ಮಾಡ್ಕೋಬೇಡ, ಸಮಾಧಾನವಾಗಿರು, ಬಾಸ್ ಬರ್ತಾರೆ, ಬಾಸ್ಗೆ ಏನೂ ಆಗಲ್ಲ, ಬಂದೇ ಬರ್ತಾರೆ ಅಂತ ಹೇಳಿ ಸಮಾಧಾನ ಮಾಡಿದ್ದಾರೆ. ಅಪ್ಪನನ್ನ ನೆನೆದು ಬಿಕ್ಕಿ ಬಿಕ್ಕಿ ಅಳ್ತಿದ್ದಾನೆ ವಿನೀಶ್ ಅವರು. ಸೊ ಅಪ್ಪನ ಜೊತೆ ಅಷ್ಟು ಕ್ಲೋಸ್ ಆಗಿ ಇದ್ದಂತಹ ವಿನೀಶ್ ಇದೀಗ ಅಪ್ಪ ಇಲ್ಲ ಎಂದು ಕೂಡ ಎಂಥವರಿಗೂ ಕೂಡ ಕಣ್ಣೀರು ಬರುವಂಥದ್ದೇ ಸನ್ನಿವೇಶ ವೀಕ್ಷಕರೇ. ಇಂತಹ ಒಂದು ಸನ್ನಿವೇಶ ಇವತ್ತು ರಕ್ಷಕ್ ಕಾಲ್ ಮಾಡಿದ ದಿನ ವಿನೀಶ್ ಕಣ್ಣೀರನ್ನು ಹಾಕಿದ್ದಾನೆ. ವಿನೀಶ್ ಕಣ್ಣೀರನ್ನು ತಡೆಯಲಾಗದೆ ಅವನಿಗೆ ಸಮಾಧಾನ ಮಾಡಿ ಬಾಸ್ ಬರ್ತಾರೆ ಅನ್ನುವ ಮಾತನ್ನ ಕೂಡ ಹೇಳಿದ್ದಾನೆ ರಕ್ಷಕ್ ಅವರು. ಸೊ ಇದು ಸಿಕ್ಕಾಪಟ್ಟೆ, ಈ ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಹೇಗೆ ಮೊದಲು ಹೇಗೆ ಇತ್ತು ಬುಲೆಟ್ ಹಾಗೂ ದರ್ಶನ್ ಅವರ ಸ್ನೇಹ, ಹೀಗೆ ಈಗಲೂ ಕೂಡ ರಕ್ಷಕ್ ಹಾಗೂ ವಿನೀಶ್ ಅವರ ಸ್ನೇಹ ಇನ್ನೂ ಕೂಡ ಇದೆ. ಸೊ ಇವರಿಬ್ಬರ ಸ್ನೇಹ ಎತ್ತರಕ್ಕೆ ಹೋಗ್ಲಿ, ಇನ್ನೂ ಕೂಡ ಇವರು ಚಿತ್ರರಂಗದಲ್ಲಿ ಯುವ ಪ್ರತಿಭೆಗಳಾಗಿ ಬೆಳೆಯಲಿ, ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಸೊ ನೀವೇನು ಹೇಳ್ತೀರಾ ರಕ್ಷಕ್ ಬುಲೆಟ್ ಹಾಗೂ ವಿನೀಶ್ ಅವರ ಸ್ನೇಹದ ಬಗ್ಗೆ? ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.